ನಮ್ಮ ಅಕ್ಕ ತಂಗಿಯರೇ, ಅಣ್ಣ ತಮ್ಮಂದಿರೇ, ನಮ್ಮ ಮೂರು ಗ್ರಾಮ ಪಂಚಾಯತಿಯಿಂದ ಬಂದಿರತಕ್ಕಂಥ ಎಲ್ಲ ಮುಖಂಡರು ಮತ್ತು ಎಲ್ಲ ಮಹಿಳೆಯರೇ, ತಮ್ಮಲ್ಲಿ ನಿಮ್ಮಲ್ಲಿ ವಿನಂತಿಸುವುದೇನೆಂದ್ರೆ, ನಮ್ಮ ಅಣ್ಣನಾಗಿ, ನಮ್ಮ ತಮ್ಮನಾಗಿ, ನಮ್ಮ ದೀರ್ಘ ಸುಮಂಗಲಿ ಭವ ಕಾರ್ಯಕ್ರಮದ ಜೊತೆಗೆ ಅನೇಕ ಕಾರ್ಯಕ್ರಮಗಳನ್ನು ಕೊಟ್ಟಿರ್ತಕ್ಕಂಥ ನಮ್ಮ ನಾಯಕರಿಗೆ ಮತ್ತು ಆ ಒಂದು ಕಾರ್ಯಕ್ರಮ ಒಂದು ಫಲ ಪ್ರ- ಫಲಪ್ರಸೂತಿ ಆಗ್ಬೇಕಂತಂದ್ರೆ ಅವರಿಗೆ ನಿಮ್ಮೆಲ್ಲರ ಮೂಲಕ ಎಲ್ಲಾ ಕಟೌಟ್ಗಳಲ್ಲಿ ಕೂಡ ಹೆಣ್ಣು ಮಕ್ಕಳು ಎದ್ದು ನಿಂತು ಅವರಿಗೆ ಆಶೀರ್ವಾದ ಮಾಡಬೇಕಾಗ್ತವೆ. ಎಲ್ಲರೂ ದಯವಿಟ್ಟು ಎದ್ದು ನಿಂತು ಅವರಿಬ್ಬರಿಗೂ ಸಹ ಅನುಕೂಲ ಮಾಡಬೇಕಂತ ಹೇಳು. ಎಲ್ಲರೂ ಹೇಳ್ಬೇಕು, ನಾನು ಹೇಳುವವರೆಗೂ ನಾನು ನಿಲ್ಲಲ್ಲ. ಎದ್ದು ನಿಂತು ಸಹಾಯ ಮಾಡಬೇಕು. ಎಲ್ಲರೂ ಎದ್ದು ನಿಂತು ಅವರ ದಂಪತಿ ಮತ್ತು ಅವರ ದಂಪತಿ ಇಬ್ಬರಿಗೂ ಅವರ ಆಶೀರ್ವಾದ ಮಾಡಬೇಕಂತ ತಮ್ಮಲ್ಲಿ ವಿನಂತಿಸ್ತೇನೆ. ನಿಮ್ಮ ಒಂದು ಶಕ್ತಿ, ನಿಮ್ಮ ಒಂದು ಬಲ ನಮ್ಮ ವಿಧಾನಸೌಧ ಕಳಿಸ್ಕೊಡ್ಬೇಕು. ನಮ್ಮ ಮುಖ್ಯ ನಮ್ಮ ಕೊತ್ತೂರು ಜಿ ಮಂಜುನಾಥ್ ಅವರು ಎರಡ್ ಸಾವಿರದ ಇಪ್ಪತ್ತ ಮೂರರಲ್ಲಿ ನಮಗೆ ಈ ಅಭ್ಯರ್ಥಿಯನ್ನು ಕೊಟ್ಟ. ಆದರೆ ಈ ಅಭ್ಯರ್ಥಿ ಎರಡೂವರೆ ವರ್ಷ ಆಯ್ತು ಸೋತು. ಆದ್ರೆ ಸೋತನಾಗಿನಿಂದ ಎರಡೂವರೆ ವರ್ಷವರೆಗೂ ನಮ್ಮ ಜೊತೆಯಲ್ಲಿ ಪ್ರತಿ ತಿಂಗಳು, ಪ್ರತಿ ವಾರ ನಮ್ಮಲ್ಲಿ ಕಲಬೆರೆತು ನಮ್ಮಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ನೀವೆಲ್ಲರೂ ಕೂಡ ನಿಮ್ಮ ಆಶೀರ್ವಾದ ಎಲ್ಲರೂ ನಮ್ಮ ಹೆಣ್ಣು ಬೇಕು ಅಂತ ಹೇಳ್ತಾ ಕೈ ಮುಗಿದು ಕೇಳ್ಕೊಳ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.